ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ MEGHA NEWS. ಮೊದಲಿಗೆ ಹೆಡ್ಲೈನ್ಸ್. ಕೇಂದ್ರ ಬಸ್ ನಿಲ್ದಾಣದ ಛತ್ತಿನ ಪದರು ಕಳಚಿ ಬಿದ್ದು ತಪ್ಪಿದ ಅನಾಹುತ, ಆತಂಕದಲ್ಲಿ ಪ್ರಯಾಣಿಕರು. ತುಂಗಭದ್ರಾ ಜಲಾಶಯ ಕ್ರಸ್ಟ್ ಗೇಟ್ ದುರಸ್ತಿಯಲ್ಲಿ ರಾಜ್ಯ ಸರ್ಕಾರ ವಿಫಲ, ಐಸಿಸಿ ಅಧ್ಯಕ್ಷ ಶಿವರಾಜ್ ತಂಗಡಿಯಿಂದ ಬೇಜವಾಬ್ದಾರಿ ಹೇಳಿಕೆ, ವೀರನಗೌಡ ಲೆಕ್ಕಿಹಾಳ್. ಆಗಸ್ಟ್ 20ರಿಂದ ದೇವರಾಜು ಅರಸ್ ಜಯಂತಿ, ಎಲ್ಲ ಸಮುದಾಯದ ಜನರು ಭಾಗವಹಿಸಿ, ಕೆ ಶಾಂತಪ್ಪ. ಆಗಸ್ಟ್ 20ರಂದು ಆದಿಲ್ ಶಾಹಿ ನಾಟಕ ಕೃತಿ ಬಿಡುಗಡೆ, ಖುಷಿ ಹೊಸಮನಿ. 21ರಂದು ಕರ್ನಾಟಕ ಸಂಘದಲ್ಲಿ ಸುಸ್ವರಂ ನಾಗರಾಜಾಚಾರ್ಯ ಉಪನ್ಯಾಸ, ಮುರಳೀಧರ್ ಕುಲಕರ್ಣಿ. ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ನಗರದ ಕೇಂದ್ರ ಬಸ್ ನಿಲ್ದಾಣದ ಕಟ್ಟಡದ ಮೇಲ್ಛಾವಣಿ ಸಿಮೆಂಟ್ ಕುಸಿದು ಬಿದ್ದ ಘಟನೆ ನಡೆದಿದೆ. ಜಿಲ್ಲೆಯಲ್ಲಿ ಕಳೆದ ಒಂದು ವಾರದಿಂದ ನಿರಂತರವಾಗಿ ಮಳೆಯಾಗುತ್ತಿದ್ದು, ಇದರಿಂದ ಸಾಕಷ್ಟು ಕಡೆಗಳಲ್ಲಿ ಅನಾಹುತಗಳು ಸಂಭವಿಸಿವೆ. ನಗರದ ಕೇಂದ್ರ ಬಸ್ ನಿಲ್ದಾಣದ ಕಟ್ಟಡದ ಮೇಲೆ ಮಳೆ ನೀರು ನಿಂತಿರುವ ಪರಿಣಾಮ ಮೇಲ್ಛಾವಣಿಯ ಸಿಮೆಂಟ್ ಪದರು ಕುಸಿದು ಬಿದ್ದಿದೆ. ಪ್ರಯಾಣಿಕರು ಕುಳಿತುಕೊಳ್ಳುವ ಆಸನಗಳ ಮೇಲೆ ಸಿಮೆಂಟ್ ಪದರು ಕಳಚಿ ಬಿದ್ದಿದೆ. ಈ ಸಮಯದಲ್ಲಿ ಪ್ರಯಾಣಿಕರು ಯಾರೂ ಇಲ್ಲದೇ ಇರುವುದರಿಂದ ಭಾರೀ ಅನಾಹುತ ತಪ್ಪಿದಂತಾಗಿದೆ. ಕೇಂದ್ರ ಬಸ್ ನಿಲ್ದಾಣದಲ್ಲಿ ಈ ಘಟನೆಯಿಂದಾಗಿ ಪ್ರಯಾಣಿಕರು ಆತಂಕ ಪಡುವ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಕೇಂದ್ರ ಬಸ್ ನಿಲ್ದಾಣದ ವಿಭಾಗೀಯ ಅಧಿಕಾರಿಗಳು ಈ ಬಗ್ಗೆ ಕಟ್ಟಡ ಪರಿಶೀಲನೆ ಮಾಡಬೇಕು. ಸುರಕ್ಷಿತ ಅಲ್ಲದ ಸ್ಥಳದಲ್ಲಿ ಪ್ರಯಾಣಿಕರು ಓಡಾಡದಂತೆ ಮುನ್ನೆಚ್ಚರಿಕೆ ಕ್ರಮ ವಹಿಸುವಂತೆ ಪ್ರಯಾಣಿಕರು ಮನವಿ ಮಾಡಿದ್ದಾರೆ.
ರೆಕಾರ್ಡ್ ಆಗತ್ರಿ. ದೇವದುರ್ಗ ಬಿಡ್ತಾನ ಗುಲ್ಬರ್ಗ.
ತುಂಗಭದ್ರಾ ಜಲಾಶಯದ 6 ಕ್ರಸ್ಟ್ ಗೇಟ್ಗಳು ನಿರ್ವಹಣೆಯಾಗುತ್ತಿಲ್ಲ ಎಂದು ಹೇಳುವ ಮೂಲಕ ಕೊಪ್ಪಳ ಉಸ್ತುವಾರಿ ಸಚಿವ ಹಾಗೂ ನೀರಾವರಿ ಸಚಿವ, ನೀರಾವರಿ ಸಲಹಾ ಸಮಿತಿ ಅಧ್ಯಕ್ಷ ಶಿವರಾಜ್ ತಂಗಡಗಿ ಬೇಜವಾಬ್ದಾರಿ ಹೇಳಿಕೆ ನೀಡಿ ಜನರಲ್ಲಿ ಆತಂಕ ಮೂಡಿಸಿದ್ದಾರೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ವೀರನಗೌಡ ಪಾಟೀಲ್ ಲೆಕ್ಕೆಹಾಳ್ ಹೇಳಿದರು.
ಅವರಿಂದು ಮಾಧ್ಯಮಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿ, ಅಣೆಕಟ್ಟಿನ ಸುರಕ್ಷತೆಯ ಕುರಿತು ತಜ್ಞರು ನೀಡಿರುವ ವರದಿ ಸರ್ಕಾರದ ಬಳಿ ಇದ್ದು, ಪೂರ್ವ ಮಾಹಿತಿ ಇದ್ದರೂ ಹೇಳದೆ ಜಲಾಶಯ ಭರ್ತಿಯಾಗಿ ನಿಂತಿರುವಾಗ ಗೇಟ್ ಶಿಥಿಲವಾಗಿದೆ ಎಂದು ಆತಂಕ ಮೂಡಿಸಿದ್ದಾರೆ. ರಾಜ್ಯ ಸರ್ಕಾರ ಸಕಾಲದಲ್ಲಿ ಟೆಂಡರ್ ಪ್ರಕ್ರಿಯೆ ನಡೆಸಿದ್ದರೆ ಸವಾಲೇ ಉದ್ಭವಿಸುತ್ತಿರಲಿಲ್ಲ. 59 ಕೋಟಿ ರೂಪಾಯಿ ವೆಚ್ಚದಲ್ಲಿ 32 ಕ್ಲಸ್ಟ್ ಗೇಟರ್ಗಳನ್ನ ದುರಸ್ತಿಗೆ ಟೆಂಡರ್ ಕರೆದು ಸರ್ಕಾರದ ಮೇಲೆ ವಿಶ್ವಾಸ ಇಲ್ಲದೆ ಇರುವುದರಿಂದ ಯಾವೊಬ್ಬ ಗುತ್ತಿಗೆದಾರರು ಭಾಗವಹಿಸುತ್ತಿಲ್ಲ. ರಾಜ್ಯ ಸರ್ಕಾರದ ಸಂಪೂರ್ಣ ವೈಫಲ್ಯತೆ ರೈತರ ಆತಂಕಕ್ಕೆ ಕಾರಣವಾಗಿದೆ ಎಂದರು. ಕಳೆದ ಆಗಸ್ಟ್ ತಿಂಗಳಲ್ಲಿಯೇ 19 ಕ್ರಸ್ಟ್ ಗೇಟ್ ಕಿತ್ತು ಹೋಗಿತ್ತು. 3 ತಿಂಗಳ ಅವಧಿಯಲ್ಲಿ 33 ಗೇಟ್ 11 ಜನ ಗುತ್ತಿಗೆದಾರರಿಗೆ ನೀಡಿ ದುರಸ್ತಿಗೊಳಿಸಬಹುದಿತ್ತು. ಆದರೆ ರಾಜ್ಯ ಸರ್ಕಾರದ ಜಲಸಂಪನ್ಮೂಲ ಸಚಿವರು, ನೀರಾವರಿ ಸಲಹಾ ಸಮಿತಿ ಅಧ್ಯಕ್ಷರೂ ಆದ ಶಿವರಾಜ್ ತಂಗಡಗಿ ಅವರು ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದರು.
ಹಣವನ್ನು ನೀಡಿ ಕಾಳಸಂತೆಯಲ್ಲಿ ಇವತ್ತು ರಸಗೊಬ್ಬರವನ್ನು ಖರೀದಿ ಮಾಡಿ ಇವತ್ತು ಎಲ್ಲ ಬೆಳೆಗಳಿಗೆ ಹಾಕಿ ರೈತರು ಏನೋ ಈ ಒಂದು ಲಾಭದಾಯಕ ಬೆಳೆ ಬೆಳಿತೀವಿ ಅನ್ನತಕ್ಕಂಥ ಸಂದರ್ಭದಲ್ಲಿ ಇವತ್ತು ಸನ್ಮಾನ್ಯ ಶಿವರಾಜ್ ತಂಗಡಗಿ ಅವರು ಈ ಒಂದು ನೀರಿನ ನಿರ್ವಹಣೆ ಬಗ್ಗೆ ಒಂದು ಬೇಜವಾಬ್ದಾರಿಯಾಗಿರ್ತಕ್ಕಂಥ ಹೇಳಿಕೆಯನ್ನು ಕೊಟ್ಟಿರೋದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿದ್ದಂತೆ ಹಿಂದೆ ಆಗಸ್ಟ್ ತಿಂಗಳಲ್ಲಿ ಗೇಟ್ ಕಿತ್ತೋಗಿರ್ತಕ್ಕಂಥದ್ದು, ಹಾಗೆ ಆ ಗೇಟನ್ನು ರಿಪೇರಿ ಮಾಡಿರ್ತಕ್ಕಂಥದ್ದು, ಹಾಗೆ ಹಿಂದೆ ಕೇಂದ್ರದ ತಂಡ ಬಂದು ಈ ಗೇಟ್ಗಳೆಲ್ಲವೂ ಕೂಡ ರಿಪ್ಲೇಸ್ ಮಾಡಬೇಕು ಅಂತಕ್ಕಂಥದ್ದು ಮಾಹಿತಿಯನ್ನು, ವರದಿಯನ್ನು ಅವರು ಕೊಟ್ಟೋಗಿರ್ತಕ್ಕಂಥದ್ದು ಇತಿಹಾಸ ಇದೆ. ಆದಾಗ್ಯೂ ಕೂಡ ಬೇಸಿಗೆಯಲ್ಲಿ 3 ತಿಂಗಳ ಕಾಲ ಯಾವುದೇ ಕಾಮಗಾರಿಯನ್ನು ತೆಗೆದುಕೊಳ್ಳದೆ ದಿಢೀರಾಗಿ ಈ ರೈತರು ಆತಂಕಕ್ಕೊಳಗಾಗುವ ನಿಟ್ಟಿನಲ್ಲಿ ಇವತ್ತು ಇಂಥ ಬೇಜವಾಬ್ದಾರಿತಂತ ಹೇಳಿಕೆಯನ್ನು ನೀಡತಕ್ಕಂಥ ಸಚಿವರನ್ನ ಈ ಕರ್ನಾಟಕ ರಾಜ್ಯ ಸರ್ಕಾರವನ್ನು ವಜಾಗೊಳಿಸ್ಬೇಕಂತಕ್ಕಂಥದ್ದು ನಾನು ಭಾರತೀಯ ಜನತಾ ಪಾರ್ಟಿಯಿಂದ ಆಗ್ರಹ ಮಾಡ್ತಾ ಇದ್ದೀನಿ. ಇವತ್ತು ಅವರಿಗೆ ಸಂಪೂರ್ಣ ಮಾಹಿತಿ ಇತ್ತು. ಸುಮ್ಮನೆ ಈಗ ಅವರು ಕೇಂದ್ರ ಸರ್ಕಾರ ನಮ್ಮನ್ನ ಅದು ಪರ್ಮಿಷನ್ ಕೊಡಬೇಕು ಹಾಗೆ ಹೀಗೆ ಅಂತೇನೋ ಹೇಳಿದಾರೆ. ಕೇಂದ್ರ ಸರ್ಕಾರ ಯಾವ ಅನುಮತಿಯೂ ಅವರಿಗೆ ಬೇಕಾಗಿಲ್ಲ. ಅಲ್ಲಿ ತಜ್ಞರ ಸಮಿತಿ ಇರುತ್ತೆ, ಅವರು ಆ ಚೇರ್ಮನ್ಗೆ ಅಲ್ಲಿ ಅಧ್ಯಕ್ಷರು ಇರ್ತಾರೆ. ಅವರು ಬಿಟ್ಟರೆ ಒಟ್ಟಾರೆ ಇದರ ನಿರ್ವಹಣೆ ರಾಜ್ಯ ಸರ್ಕಾರದ ಹೊಣೆಯಾಗಿರುತ್ತೆ. ಇವತ್ತು TB dam committee ಏನಿದೆ, ಬೋರ್ಡ್ ಏನಿದೆ, ಆ ಬೋರ್ಡ್ನಲ್ಲಿ ತೆಲಂಗಾಣ, ಆಂಧ್ರ ಮತ್ತು ರಾಜ್ಯದ ಕಾರ್ಯದರ್ಶಿಗಳು ಇವರೇ ಇರ್ತಾರೆ ಬೋರ್ಡ್ನಲ್ಲಿ.
ಇದೇ ವೇಳೆ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ಸಿದ್ದನಗೌಡ ನೆಲಹಾಳ್ ಮಾತನಾಡಿ, ತುಂಗಭದ್ರಾ ಜಲಾಶಯದ ನಿರ್ವಹಣೆಯಲ್ಲಿ ರಾಜ್ಯ ಸರ್ಕಾರ ವಿಫಲವಾಗಿದೆ. ಗೇಟ್ಗಳ ದುರಸ್ತಿ ಟೆಂಡರ್ ಸಕಾಲದಲ್ಲಿ ನಡೆಸದೇ ಇರುವುದರಿಂದ ಅಪಾಯಕ್ಕೆ ಕಾರಣವಾಗಿದೆ. ರೈತರನ್ನು ದಿಕ್ಕು ತಪ್ಪಿಸುವ ಕೆಲಸ ಸಚಿವರು ಮಾಡಿದ್ದಾರೆ. ಕೂಡಲೇ ರಾಜ್ಯ ಸರ್ಕಾರ ತುಂಗಭದ್ರಾ ಜಲಾಶಯದ ನೀರಿನ ಸಮಸ್ಯೆ ನಿವಾರಣೆಗೆ ಮುಂದಾಗಬೇಕು. ಇಲ್ಲವಾದಲ್ಲಿ ಹೋರಾಟ ನಡೆಸುವುದಾಗಿ ಎಚ್ಚರಿಸಿದರು.
ನಾವು ಕಳಿಸ್ತೇವೆ. 1.5 ಲಕ್ಷ TMC ನೀರೇನಾದರೂ ಒಳಗಡೆ ಬಂತು ಅಂದರೆ, 1.5 ಲಕ್ಷ ಕ್ಯೂಸೆಕ್ಸ್ ಏನಾದರೂ ನೀರು ಒಳಗಡೆ ಬಂತಂದ್ರೆ ಡಿಸ್ಚಾರ್ಜ್ ಮಾಡಿ ತೊಂದರೆ ಆಗುತ್ತೆ ಅನ್ನೋ ಥರದ ಒಂದು ಟೆಕ್ನಿಕಲ್ ವಿಷಯಗಳನ್ನು ಹೇಳಿ ನಮ್ಮ ರೈತ ಸಮುದಾಯದಲ್ಲಿ ಏನು ಆತಂಕ ಸೃಷ್ಟಿ ಮಾಡಿದ್ದಾರೆ. ಅದನ್ನ ಈಗ ಅವರೇ ಮತ್ತೆ ನಾನು ಹೇಳಿದ ತಪ್ಪಾಯ್ತಂದ್ರೂ ಕೂಡ ರೈತರು ನಂಬತಕ್ಕಂಥ ಸ್ಥಿತಿಯಲ್ಲಿ ಇಲ್ಲ. ಈಗಾಗಲೇ 1.5 ತಿಂಗಳ ಬೆಳೆ ಆಗಿದೆ, ಭತ್ತ, ಮೆಣಸಿನಕಾಯಿ ಮತ್ತು ಹತ್ತಿ ಬೆಳೆಗಳು. ಈ ಮಳೆಯಲ್ಲಿ ಒಂದು ಸ್ವಲ್ಪ ಗದ್ದೆಗೆ ನೀರಿನ ಬಗ್ಗೆ ಅಷ್ಟೊಂದೇನು ಆಸಕ್ತಿ ವಹಿಸಲ್ಲ ಅಂದ್ರೂ ಕೂಡ ಈ ಒಂದು ಮಳೆ ವಾತಾವರಣ ಮುಗಿದ್ರೆ ನಾಳೆ ಮುಂದೆ ಆ ನೀರಿನಿಂದಲೇ ಉಳಿದ ಒಂದು ಕಟಾವಿನವರೆಗೂ ನೀರನ್ನ ಒಂದು ಆಶ್ರಯಿಸತಕ್ಕಂಥದ್ದು ಇರೋದ್ರಿಂದ ದಿಢೀರನೆ ಆ ಒಂದು ತಜ್ಞರ ಸಮಿತಿ ಏನ್ ಬಂದು ನೋಡಿತ್ತು, ಅವರನ್ನೇ ಮತ್ತೆ ರಿಕ್ವೆಸ್ಟ್ ಮಾಡಿ ಕರೆಸಿ ಅಲ್ಲಿ ಮತ್ತೊಂದು ಸಲ ಅದನ್ನ ನೋಡಿ ಅಧ್ಯಯನ ಮಾಡಿ ಅವರ ಮುಖಾಂತರ ಒಂದು ಪ್ರೆಸ್ ಮೀಟ್ ಮಾಡೋದ್ರ ಮೂಲಕ ರೈತರಲ್ಲಿ ಇರ್ತಕ್ಕಂಥ ಆತಂಕವನ್ನ ಸ್ವಲ್ಪ ಕಡಿಮೆ ಮಾಡಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ICC ಸಭೆ 27/6/2025ರಲ್ಲಿ ಮಾಡಬೇಕಾದಾಗ ಅವರಿಗೆ ಈ ಒಂದು ಸೇಫ್ಟಿ ಕಮಿಟಿ ಏನ್ ಬಂದು ನೋಡಿ ಹೋಗಿತ್ತು, ಅವರೆಲ್ಲ ಮಾಹಿತಿ ಕೂಡ ಅವ್ರ ಟೇಬಲ್ ಮುಂದೆನೇ ಇತ್ತು. ಆದಾಗ್ಯೂ ಕೂಡ ಬಡ್ಡ ಧೈರ್ಯ ಮಾಡಿ ಒಂದು 80 TMC ನೀರನ್ನು ತುಂಬಬಹುದು ಆ ಮುಂದಿನ ಇದರಲ್ಲಿ ಅಂತೇಳಿ ತುಂಬತಕ್ಕಂಥ ವ್ಯವಸ್ಥೆ ಮಾಡಿ ಮತ್ತು ನೀರನ್ನು ಆಗಿಂದಾಗಲೇ ಡಿಸ್ಚಾರ್ಜ್ ಮಾಡಿ ಆ ಬರೋ ನೀರನ್ನೆಲ್ಲ ಖಾಲಿ ಮಾಡ್ತಾ ಇದ್ರು ಕೂಡ ದೈವಿಚ್ಛೆಯಂತೆ ಈ ಸಲ ತುಂಬಾ ಮಳೆಗಾಲ ಮಲೆನಾಡಿನಲ್ಲಿ ಕೂಡ ಆಗಿರೋದ್ರಿಂದ ನಿರಂತರವಾಗಿ ಎಲ್ಲೂ 25,000 ಕ್ಯೂಸೆಕ್ಸ್ ಕೆಳಗಡೆ ಬಂದೇ ಇಲ್ಲ ಇಲ್ಲಿವರೆಗೂ.
ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಜಿ ಶಂಕರ್ ರೆಡ್ಡಿ, ವಿಪಿ ರೆಡ್ಡಿ, ಸಂತೋಷ್ ರಾಜ್ಗುರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಜಿಲ್ಲಾಡಳಿತದ ಸಹಯೋಗದಲ್ಲಿ ಆಗಸ್ಟ್ 20ರಂದು ಮಾಜಿ ಮುಖ್ಯಮಂತ್ರಿ ದೇವರಾಜು ಅರಸವರ ಜಯಂತಿಯನ್ನ ಆಚರಿಸಲಾಗುತ್ತಿದ್ದು, ಎಲ್ಲಾ ಸಮುದಾಯದ ಜನರು ಭಾಗವಹಿಸುವ ಮೂಲಕ ಯಶಸ್ವಿಗೊಳಿಸುವಂತೆ ಜಿಲ್ಲಾ ಹಿಂದುಳಿದ ವರ್ಗಗಳ ಒಕ್ಕೂಟದ ಅಧ್ಯಕ್ಷ ಕೆ ಶಾಂತಪ್ಪ ಮನವಿ ಮಾಡಿದರು. ಅವರಿಂದು ಮಾಧ್ಯಮಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿ, ಉಳುವವನೇ ಭೂ ಒಡೆಯ, ಜೀತಮುಕ್ತಿ ಸೇರಿದಂತೆ ಅನೇಕ ಕ್ರಾಂತಿಕಾರಿ ಕಾರ್ಯಕ್ರಮಗಳನ್ನು ನೀಡಿರುವ ದೇವರಾಜ್ ಅರಸು ಇವರು ಹಿಂದುಳಿದ ವರ್ಗಗಳು ಸೇರಿದಂತೆ ಬಡವರ ಕಲ್ಯಾಣಕ್ಕಾಗಿ ಶ್ರಮಿಸಿರುವುದು ಇತಿಹಾಸವಾಗಿದೆ. ಅವರ ಕಾರ್ಯಕ್ರಮಗಳಿಂದ ಶೈಕ್ಷಣಿಕ, ರಾಜಕೀಯ, ಸಾಮಾಜಿಕ ಬದಲಾವಣೆಗೆ ಕಾರಣವಾಗಿದ್ದು, ಅವರನ್ನ ಸ್ಮರಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ ಎಂದರು. ಧ್ವನಿ ಇಲ್ಲದವರಿಗೆ ಧ್ವನಿಯಾಗಿ ಕಾರ್ಯನಿರ್ವಹಿಸಿರುವ ದೇವರಾಜ್ ಅರಸು ಇವರು 1972ರಿಂದ 82ರವರೆಗೆ ಅರಸು ಯುಗವೆಂದು ಕರೆಯಲಾಗುತ್ತದೆ. ಜಯಂತಿ ಅಂಗವಾಗಿ ನಗರದ ಡಾಕ್ಟರ್ BR Ambedkar ವೃತ್ತದಿಂದ ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದವರೆಗೆ ಭಾವಚಿತ್ರ ಮೆರವಣಿಗೆ ನಡೆಯುತ್ತದೆ. ನಂತರ ವೇದಿಕೆ ಕಾರ್ಯಕ್ರಮ ನಡೆಯಲಿದ್ದು, ಎಲ್ಲಾ ಸಮುದಾಯದ ಜನರು ಭಾಗವಹಿಸುವಂತೆ ಮನವಿ ಮಾಡಿದರು.
ದಿವಂಗತ ಅವರ ಜನ್ಮ ದಿನಾಚರಣೆ ಅಂಗವಾಗಿ ನಾವಿವತ್ತು ಪತ್ರಿಕಾಗೋಷ್ಠಿಗೆ ಎಲ್ಲರೂ ಹಾಜರಿದ್ದೇವೆ. ದೇವರಾಜ ಅರಸು ಅವರು 72ರಿಂದ 80, 82ವರೆಗೆ ಅದೊಂದು ದೇವರಾಜ ಅರಸು ಯುಗ ಅಂತೇಳಿ ಅಂದಿನ ದಿನಗಳಲ್ಲಿ ದೊಡ್ಡ ಒಂದು ಪ್ರಚಾರದಲ್ಲಿ ಇತ್ತು. ಈಗ ಅವರ ಒಂದು ಜಯಂತಿ ಹಿಂದುಳಿದ ಜಾತಿ ಒಕ್ಕೂಟದ ವತಿಯಿಂದ ನಾವು ಆ ಜಯಂತಿಗೆ ಎಲ್ಲ ಸಮುದಾಯದವರು ಆ ಜಯಂತಿಯಲ್ಲಿ ಭಾಗವಹಿಸಬೇಕಂತ ಹೇಳಿ ಕೇಳ್ಕೊಳ್ಳಿಕ್ಕೆ ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ವಿ. ಸಾಧಾರಣವಾಗಿ ಎಲ್ಲ ಸಮುದಾಯಗಳ ಅವರವರ ರಾಷ್ಟ್ರ ನಾಯಕರು, ಮಹಾತ್ಮರು, ಶರಣರು, ಸಂತರು, ಆ ಸಮುದಾಯದವರು ಪ್ರತಿಯೊಂದು ಜಯಂತಿ ಆ ಸಮುದಾಯದವರು ಮಾಡ್ತಾ ಇರ್ತಾರೆ. ಅದೇ ದೇವರಾಜ ಅರಸು ಅವರು ಏನು ಈ ಧ್ವನಿ ಇಲ್ಲದಂಥ ಸಮುದಾಯಗಳಲ್ಲಿ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಏನು ಶಕ್ತಿ ತುಂಬಿದ್ದಾರೆ, ಅದೇ ರೀತಿ ಬಡವರಿಗೆ, ಭೂಮಿ ಇಲ್ಲದವರಿಗೆ ಭೂಮಿ ಮತ್ತು ಜೀತ ವಿಮುಕ್ತಿ ಅನೇಕ ಯೋಜನೆಗಳನ್ನು ರೂಪಿಸಿ ಆ ಬಡವರಿಗೆ ತಲುಪುವಂತ ಒಂದು ದೊಡ್ಡ ಧೈರ್ಯವನ್ನು ಮಾಡಿರುವಂತ ನಮ್ಮ ದೇವರಾಜ ಅರಸು ಅವರು.
ಈ ಸಂದರ್ಭದಲ್ಲಿ ಹನುಮಂತಪ್ಪ ಯಾದವ್, ವಿಜಯ ಭಾಸ್ಕರ್ ಇಟಗಿ, ಜಂಬಣ್ಣ ಎಕ್ಲಾಸ್ಪುರ್, ತಾಯಣ್ಣಗೌಡ, ದಾನಪ್ಪ ಯಾದವ್, ಪಿ ಸುರೇಖ, ಪಾಗುಂಟಪ್ಪ, ಈರಪ್ಪಗೌಡ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮತ್ತು ಹೊಸಮನಿ ಪ್ರಕಾಶನದ ಸಹಯೋಗದಲ್ಲಿ ಆಗಸ್ಟ್ 20ರಂದು ಬಶೀರ್ ಅಹಮದ್ ಹೊಸಮನಿಯವರ ಆದಿಲ್ ಶಾಹಿ ನಾಟಕ ಕೃತಿ ಲೋಕಾರ್ಪಣೆ ಕಾರ್ಯಕ್ರಮ ಬೆಳಗ್ಗೆ 10:30ಕ್ಕೆ ಹಮ್ಮಿಕೊಳ್ಳಲಾಗಿದೆ ಎಂದು ಹೊಸಮನಿ ಪ್ರಕಾಶನದ ಖುಷಿ ಹೊಸಮನಿ ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿ, ಕಾರ್ಯಕ್ರಮವನ್ನ ಹಿರಿಯ ಚಿತ್ರಕಲಾವಿದ ಎಚ್ ಮ್ಯಾದರ್ ಉದ್ಘಾಟಿಸಲಿದ್ದಾರೆ. ಕೃತಿಯನ್ನ ವಿಜಯಪುರ ಹಿರಿಯ ಉಪನ್ಯಾಸಕ ಎಎಲ್ ನಾಗೂರು ಬಿಡುಗಡೆಗೊಳಿಸಲಿದ್ದಾರೆ. ಕೃತಿಯನ್ನು ಹಿರಿಯ ಸಾಹಿತಿ ವೀರ ಹನುಮಾನ್ ಪರಿಚಯಿಸಲಿದ್ದಾರೆ. ಅಧ್ಯಕ್ಷತೆಯನ್ನ ಬಾಲಕರ ಪಿಯು ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ರವೀಂದ್ರ ಎಸ್ ಬಂಡಿ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಹಿರಿಯ ಉಪನ್ಯಾಸಕ ಗೋವರ್ಧನ್ ರೆಡ್ಡಿ, ಕನ್ನಡ ಮಿತ್ರಕೂಟದ ಅಧ್ಯಕ್ಷ ಅಶೋಕ್ ಕುಮಾರ್ ಜೈನ್, ಜಿಲ್ಲಾ ಕನ್ನಡ ಕ್ರಿಯಾ ಸಮಿತಿ ಅಧ್ಯಕ್ಷ ರಫೀಕ್ ಅಹಮದ್, ಜಾನ್ ವೆಸ್ಲಿ, ಮಲ್ಲಿಕಾರ್ಜುನ ಸ್ವಾಮಿ, ರಂಗ ನಿರ್ದೇಶಕ ಪ್ರವೀಣ್ ರೆಡ್ಡಿ, ಕುಂಚಚಿತ್ರ ಕಲಾವಿದ ಮಲ್ಲಿಕಾರ್ಜುನ್ ಆಲೂರ್, ಕೃತಿಯ ರಚನಾಕಾರ ಬಶೀರ್ ಅಹಮದ್ ಹೊಸಮನಿ, ಪರ್ವೀನ್ ಬೇಗಂ, ಬಿಬಿ ಫಾತಿಮಾ, ಶಂಷದಾ ಬೇಗಂ, ಸೈದಾ ಬಾನು ಸೇರಿದಂತೆ ಅನೇಕರು ಉಪಸ್ಥಿತರಿರಲಿದ್ದಾರೆ ಎಂದು ತಿಳಿಸಿದರು.
ಹೊಸಮನಿ ಪ್ರಕಾಶನ ರಾಯಚೂರು ಸಹಯೋಗದಲ್ಲಿ ಬಶೀರ್ ಅಹಮದ್ ಹೊಸಮನಿ ಆದಿಲ್ ಶಾಹಿ ನಾಟಕ ಕೃತಿ ಲೋಕಾರ್ಪಣೆ ಸಮಾರಂಭ. ದಿನ 20 ಆಗಸ್ಟ್ 2025, ಬುಧವಾರ ಬೆಳಿಗ್ಗೆ 10:30 ಗಂಟೆಗೆ. ಸ್ಥಳ: ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ರಾಯಚೂರು, ರಾಯಚೂರು ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿ ಪಕ್ಕದಲ್ಲಿ. ಕಾರ್ಯಕ್ರಮದ ಉದ್ಘಾಟನೆ ಶ್ರೀ ಎಚ್. ಎಚ್. ಮ್ಯಾದರ್, ಹಿರಿಯ ಕುಂಚಚಿತ್ರ ಕಲಾವಿದರು, ರಾಯಚೂರು. ಅಧ್ಯಕ್ಷತೆ ಡಾಕ್ಟರ್ ರವೀಂದ್ರ ಎಸ್. ಬಂಡಿ, ಪ್ರಾಚಾರ್ಯರು, ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ರಾಯಚೂರು. ಕೃತಿ ಬಿಡುಗಡೆ ಶ್ರೀ ಎಲ್. ನಾಗೂರ್ ಎ.ಎಲ್. ನಾಗೂರ್, ಉಪನ್ಯಾಸಕರು, ಹಿರಿಯ ಸಾಹಿತಿಗಳು, ಬಿಜಾಪುರ. ಶ್ರೀ ವೀರ ಹನುಮಾನ ಕೃತಿ ಪರಿಚಯ ಶ್ರೀ ವೀರ ಹನುಮಾನ, ವಿದ್ವಾಂಸರು, ಹಿರಿಯ ಸಾಹಿತಿಗಳು, ರಾಯಚೂರು. ಮುಖ್ಯ ಅತಿಥಿಗಳು ಶ್ರೀ ಗೋವರ್ಧನ ರೆಡ್ಡಿ, ಹಿರಿಯ ಉಪನ್ಯಾಸಕರು, ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ರಾಯಚೂರು. ಶ್ರೀ ಅಶೋಕ್ ಕುಮಾರ್ CK. Jain, ಅಧ್ಯಕ್ಷರು, ಕನ್ನಡ ಮಿತ್ರಕೂಟ ಹಾಗೂ ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ, ರಾಯಚೂರು. ಶ್ರೀ ರಫೀಕ್ ಅಹಮದ್, ಅಧ್ಯಕ್ಷರು, ಜಿಲ್ಲಾ ಕನ್ನಡ ಕ್ರಿಯಾ ಸಮಿತಿ, ರಾಯಚೂರು. ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ, ಪತ್ರಿಕಾ ಛಾಯಾಗ್ರಾಹಕರು, ಯೋಗ ಗುರುಗಳು, ಆರ್ಟ್ ಆಫ್ ಲಿವಿಂಗ್ ಸಂಸ್ಥೆ, ರಾಯಚೂರು. ಶ್ರೀ ಜಾನ್ ವೆಸ್ಲಿ ಟಿ.ಕೆ., ನಿವೃತ್ತ ಮಾನವ ಸಂಪನ್ಮೂಲ ಅಧಿಕಾರಿಗಳು, ಹಟ್ಟಿ ಚಿನ್ನದ ಗಣಿ, ರಾಯಚೂರು. ಶ್ರೀ ಪ್ರವೀಣ್ ರೆಡ್ಡಿ ಗುಂಜಹಳ್ಳಿ, ನಾಟಕ ನಟ, ನಿರ್ದೇಶಕರು, ಸಂಘಟಕರು, ರಾಯಚೂರು. ಶ್ರೀ ಮಲ್ಲಿಕಾರ್ಜುನ ಆಲೂರ್, ಕುಂಚಚಿತ್ರ ಕಲಾವಿದರು, ರಾಯಚೂರು.
ಸುದ್ದಿಗೋಷ್ಠಿಯಲ್ಲಿ ರಾವಣ್ಣ ಮ್ಯಾದರ್, ರಫೀಕ್ ಅಹಮದ್, ಬಶೀರ್ ಅಹಮದ್ ಉಸ್ಮನಿ, ಪರ್ವೀನ್ ಬೇಗಂ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಶ್ರುತಿ ಸಾಹಿತ್ಯ ಮೇಳದಿಂದ ಆಗಸ್ಟ್ 21ರಂದು ಕರ್ನಾಟಕ ಸಂಘದಲ್ಲಿ ಸಂಜೆ 5:30ಕ್ಕೆ ಶ್ರೀ ಕನಕದಾಸ ಸಾರಸ್ವತ್ಯ ದರ್ಶನ ಕುರಿತಾದ ದಾಸನಾಗು ವಿಶೇಷನಾಗು ಉಪನ್ಯಾಸ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರುತಿ ಸಾಹಿತ್ಯ ಮೇಳದ ಅಧ್ಯಕ್ಷ ಮುರಳೀಧರ್ ಕುಲಕರ್ಣಿ ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿ, ಕಾರ್ಯಕ್ರಮದಲ್ಲಿ ಶ್ರೀ ಸುಸ್ವರಂ ನಾಗರಾಜಾಚಾರ್ಯ ಉಪನ್ಯಾಸ ನೀಡಲಿದ್ದಾರೆ. ರಶ್ಮಿ ರಾಘವೇಂದ್ರ ಹಾಗೂ ಝಾನ್ಸಿ ರಾಣಿ ನಾರಾಯಣರಾವ್ ದಾಸವಾಣಿ ಕಾರ್ಯಕ್ರಮ ನಡೆಯಲಿದೆ. ಕಾರ್ಯಕ್ರಮದ ಉದ್ಘಾಟನೆಯನ್ನ ಕರ್ನಾಟಕ ಸಂಘದ ಅಧ್ಯಕ್ಷ ಕೆ ಶಾಂತಪ್ಪ ನೆರವೇರಿಸಲಿದ್ದಾರೆ. ಅಧ್ಯಕ್ಷತೆಯನ್ನ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತೆ ಡಾಕ್ಟರ್ ಜಯಲಕ್ಷ್ಮಿ ಮಂಗಳಮೂರ್ತಿ ಅವರು ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಬಿಜೆಪಿ ಮುಖಂಡರಾದ ರವೀಂದ್ರ ಜಲ್ದಾರ್, ಕಡಗೋಳ ಆಂಜನೇಯ, ವಿಜಯಕುಮಾರ್ ಸಜ್ಜನ್, ಹನುಮಂತರಾವ್ ಕಲ್ಯಾಣ್ಕರ್, ಜಿಲ್ಲಾ ಕುರುಬ ಸಮಾಜದ ಅಧ್ಯಕ್ಷ ಕೆ ಬಸವಂತಪ್ಪ, ಜಿಲ್ಲಾ ಜನಪದ ಮಹಿಳಾ ಸಾಹಿತ್ಯ ಪರಿಷತ್ ಅಧ್ಯಕ್ಷೆ ದಾನಮ್ಮ ಸುಭಾಷ್ ಚಂದ್ರ, ಶರಣಪ್ಪ ಗೋನಾಳ್ ಆಗಮಿಸಲಿದ್ದಾರೆ. ಬ್ರಾಹ್ಮಣ ಮಹಾಸಭಾದ ನೂತನ ರಮೇಶ್ ಕುಲಕರ್ಣಿ ಅವರಿಗೆ ಸನ್ಮಾನಿಸಿ ಗೌರವಿಸಲಾಗುತ್ತದೆ ಎಂದರು.
ದಾಸಶ್ರೇಷ್ಠರಾಗಿರ್ತಕ್ಕಂಥ ಪರಿಪಕ್ವ.
ದಾಸರಾಗಿರ್ತಕ್ಕಂಥ, ದಾಸ ಸಾಹಿತ್ಯದ ಧ್ರುವತಾರೆಯಾಗಿರ್ತಕ್ಕಂಥ ಕನಕದಾಸರು ಜನಪದ ಗಂಗೋತ್ರಿ ಎಂದು ಕರೀತಕ್ಕಂಥ ದಾಸಶ್ರೇಷ್ಠರು. ಅವರು ಭಕ್ತಿಯಿಂದ ಶ್ರೀಕೃಷ್ಣನನ್ನೇ ತಿರುಗಿಸಿದಂಥ ಸಾಕಾರ ಮೂರ್ತಿ ಅವರು. ಅಂತ ಮಹನೀಯರ ಒಂದು ಹೇಳಿದಂತೆ ದಾಸನಾಗು ವಿಶೇಷನಾಗು ಅಂತಕ್ಕಂಥ ಒಂದು ಕಾರ್ಯಕ್ರಮದ ಶೀರ್ಷಿಕೆ ಅಡಿಯಲ್ಲಿ ದಿನಾಂಕ 21ರಂದು ಗುರುವಾರ ಸಂಜೆ 5:30ಕ್ಕೆ ಕರ್ನಾಟಕ ಸಂಘದ ಸಭಾಂಗಣದಲ್ಲಿ ದಾಸನಾಗು ವಿಶೇಷನಾಗು ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ತಿರುಮಲ ತಿರುಪತಿ ದೇವಸ್ಥಾನದ ಮುಖ್ಯ ಭಾಷಣಕಾರರು, ಪ್ರವಚನಕಾರರು, ನಾಡಿನಾದ್ಯಂತ ಹಲವಾರು ಪ್ರವಚನಗಳ ಮೂಲಕ, ಟಿವಿಗಳ ಮೂಲಕ ಹೆಸರು ಮಾಡಿದಂಥ ಸುಸ್ವರಂ ನಾಗರಾಜಾಚಾರ್ಯರು ಕನಕದಾಸರ ಸಾರಸತ್ವ ದರ್ಶನ ಎಂಬುದರ ಬಗ್ಗೆ ಉಪನ್ಯಾಸವನ್ನು ನೀಡಲಿದ್ದಾರೆ. ಅವತ್ತಿನ ದಿವಸನೇ ಶ್ರೀಮತಿ ಝಾನ್ಸಿ ರಾಣಿ ನಾರಾಯಣರಾವ್ ಮತ್ತು ಶ್ರೀಮತಿ ರಶ್ಮಿ ರಾಘವೇಂದ್ರ ಅವರ, CN Raghavendra ಅವರ ಧರ್ಮಪತ್ನಿ ಅವರಿಂದ ದಾಸವಾಣಿ ಕಾರ್ಯಕ್ರಮ ಜರುಗ್ತಾ ಇದೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಕರ್ನಾಟಕ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಕೆ ಶಾಂತಪ್ಪ ಅವರು ಉದ್ಘಾಟನೆಯನ್ನು ಮಾಡಲಿದ್ದಾರೆ. ಅಧ್ಯಕ್ಷತೆಯನ್ನ ನಾಡಿನ ಹಿರಿಯ ಸಾಹಿತಿಗಳು, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಡಾಕ್ಟರ್ ಜಯಲಕ್ಷ್ಮಿ ಮಂಗಳಮೂರ್ತಿಯವರು, ನಮ್ಮ ಶ್ರುತಿ ಸಾಹಿತ್ಯ ಮೇಳದ ಗೌರವ ಅಧ್ಯಕ್ಷರು, ಅವರು ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಇದರ ಜೊತೆಗೆ ಮುಖ್ಯ ಅತಿಥಿಗಳಾಗಿ ರವೀಂದ್ರ ಜಲ್ದಾರ್ ಅವರು, ಕಡಗೋಲ್ ಆಂಜನೇಯ ಅವರು, ಶ್ರೀ ವಿಜಯಕುಮಾರ್ ಸಜ್ಜನ್ ಅವರು, ಕುರುಬ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಕೆ ಬಸವಂತಪ್ಪ ಮಾನ್ವಿ ಅವರು, ಶ್ರೀಮತಿ ದಾನಮ್ಮ ಟಿ ಸುಭಾಷ್ ಚಂದ್ರ ಜಿಲ್ಲಾ ಅಧ್ಯಕ್ಷರು, ಜಿಲ್ಲಾ ಮಹಿಳಾ ಕನ್ನಡ ಜಾನಪದ ಪರಿಷತ್ ರಾಯಚೂರು, ಶ್ರೀ ಹನುಮಂತರಾವ್ ಕಲ್ಲೋರ್ಕರ್ ಸೇವಾ ಪ್ರತಿಷ್ಠಾನ ಮಂಡಳಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಹನುಮಂತರಾವ್ ಕಲ್ಲೋರ್ಕರ್ ಹಾಗೂ ವಿಭಾಗೀಯ ಅಧ್ಯಕ್ಷರಾಗಿರ್ತಕ್ಕಂಥ ಕನ್ನಡ ಜಾನಪದ ಪರಿಷತ್ತಿನ ಶ್ರೀ ಶರಣಪ್ಪ ಗೋನಾಳ್ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ.
ಈ ಸಂದರ್ಭದಲ್ಲಿ ರಮೇಶ್ ಕುಲಕರ್ಣಿ, ಜೆಎಂ ವೀರೇಶ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್. ಕೇಂದ್ರ ಬಸ್ ನಿಲ್ದಾಣದ ಛತ್ತಿನ ಪದರು ಕಳಚಿ ಬಿದ್ದು ತಪ್ಪಿದ ಅನಾಹುತ, ಆತಂಕದಲ್ಲಿ ಪ್ರಯಾಣಿಕರು. ತುಂಗಭದ್ರಾ ಜಲಾಶಯ ಕ್ರಸ್ಟ್ ಗೇಟ್ ದುರಸ್ತಿಯಲ್ಲಿ ರಾಜ್ಯ ಸರ್ಕಾರ ವಿಫಲ, ಐಸಿಸಿ ಅಧ್ಯಕ್ಷ ಶಿವರಾಜ್ ತಂಗಡಿಯಿಂದ ಬೇಜವಾಬ್ದಾರಿ ಹೇಳಿಕೆ, ವೀರನಗೌಡ ಲೆಕ್ಕಿಹಾಳ್. ಆಗಸ್ಟ್ 20ರಿಂದ ದೇವರಾಜು ಅರಸ್ ಜಯಂತಿ, ಎಲ್ಲ ಸಮುದಾಯದ ಜನರು ಭಾಗವಹಿಸಿ, ಕೆ ಶಾಂತಪ್ಪ. ಆಗಸ್ಟ್ 20ರಂದು ಆದಿಲ್ ಶಾಹಿ ನಾಟಕ ಕೃತಿ ಬಿಡುಗಡೆ, ಖುಷಿ ಹೊಸಮನಿ.
21ರಂದು ಕರ್ನಾಟಕ ಸಂಘದಲ್ಲಿ ಸುಸ್ವರಂ ನಾಗರಾಜಾಚಾರ್ಯ ಉಪನ್ಯಾಸ, ಮುರಳೀಧರ್ ಕುಲಕರ್ಣಿ. ಇದಿಷ್ಟು ಇವತ್ತಿನ ಸುದ್ದಿ. ಪ್ರಮುಖ ಸುದ್ದಿಗಳಿಗಾಗಿ ನೋಡ್ತಾ ಇರಿ MEGHA NEWS.